Hi hello, welcome to my channel. ಯಾರೆಲ್ಲ ಭಾಗ ಒಂದರಿಂದ ಭಾಗ ಮೂರರ ತನಕ ನೋಡಿಲ್ಲ, ಈ ಕೂಡಲೇ ನೋಡಿ, ತುಂಬ ಇಂಟ್ರೆಸ್ಟಿಂಗ್ ಆಗಿದೆ. ಪ್ರತಿಕ್ಷಣವು ನಿನ್ನೊಂದಿಗೆ ಭಾಗ ನಾಲ್ಕು. ಮಿಸ್ಟರ್ ಗೋಕುಲ್, ನಿಮ್ಗೊಂದು ಸರ್ಪ್ರೈಸ್ ಇದೆ. ಸುಧಾಕರ್ ಅವನ ಕಡೆ ತೀಕ್ಷ್ಣವಾಗಿ ನೋಡುತ್ತಾ ಹೋಗುತ್ತಿದ್ದವನನ್ನು ತಡೆದ. ವಾಟ್, ಸರ್ಪ್ರೈಸಾ? ಗೊಂದಲಗೊಂಡ. ಪೊಲೀಸ್ ಎಂಥ ಸರ್ಪ್ರೈಸ್ ಕೊಡ್ತಾರೆ? ನಿನ್ನೆ ಆ ವ್ಯಕ್ತಿಗೆ ಬೈದರಿಂದ ನನ್ನ ಮೇಲೆ ಕಂಪ್ಲೇಂಟ್ ಏನಾದರೂ ಕೊಟ್ಟನಾ? ಹಾ, ಸರ್ಪ್ರೈಸ್, ವೇಟ್ ಮಾಡಿ. ಮನೆ ಮಂದಿಯನ್ನೆಲ್ಲ ಕಣ್ಣಲ್ಲೇ ಅಳತೆ ಮಾಡಿದ. ನಂದಿನಿ ಕೃಷ್ಣನ್ ಅಂದ್ರೆ ನಿಮ್ಮ ಸೊಸೆ ಅಲ್ವಾ? ಬಾಲಕೃಷ್ಣನನ್ನು ಪ್ರಶ್ನಿಸಿದ. ಹೌದು, ನಮ್ ಸೊಸೆ. ಮೂರು ತಿಂಗಳ ಹಿಂದೆ ಕರೋನಾದಿಂದ ತೀರಿ ಹೋದರು. ಕನ್ನಡಕ ತೆಗೆದಿರಿಸಿ ಕಣ್ಣಂಚು ತೊಳೆದುಕೊಂಡರು. ಅದು ಸಹಜ ಸಾವಲ್ಲ, ಕೊಲೆ ಆಗಿದೆ. ಅದಕ್ಕೆ ತನಿಖೆಗೆ ಬಂದಿದ್ದೀವಿ. ವಾಟ್, ಕೊಲೆನಾ? ಬಾಯಿಯನ್ನು ಮತ್ತಷ್ಟು ಹಿಗ್ಗಿಸಿ ಗೋಕುಲ್ ಕೇಳಿದ. ಮಿಸ್ಟರ್ ಗೋಕುಲ್, ನಿಮ್ಮ ಮನೆಯವರೇ ಆಕೆಯನ್ನು ಕೊಲೆ ಮಾಡಿಸಿರುವುದು ಯಾರೆಂದು ಗೊತ್ತಾಗುತ್ತದೆ. ಯಾರದು ಒಪ್ಪಿಕೊಳ್ಳಿ ಎಂದ. ಎಲ್ಲರೂ ಒಬ್ಬರ ಮುಖ ಒಬ್ಬರು ನೋಡಿಕೊಂಡರು. ಒಬ್ಬರ ಮುಖದಲ್ಲಿ ಮಾತ್ರ ಬೆವರು ಹರಿಯಿತು. ಕರವಸ್ತ್ರದಿಂದ ಮೆತ್ತಿಕೊಂಡರು. ಯಾರೆಂದು ನಮಗೆ ಗೊತ್ತಾಗಿದೆ, ನೀವೇ ಒಪ್ಪಿಕೊಂಡರೆ ಸರಿ, ಅಥವಾ ನಮ್ಮ ಭಾಷೆಯಲ್ಲಿ ಕೇಳಬೇಕಾಗುತ್ತದೆ ಎನ್ನುತ್ತಾ ಅಬ್ಬರಿಸಿದ. ಯಾರೂ ಬಾಯಿ ತೆರೆಯುವ ಸಾಹಸ ಮಾಡಲಿಲ್ಲ. ಓಕೆ, ನಾನೇ ಹೇಳ್ತೀನಿ. ಬನ್ನಿ ಜಯರಾಮ್, ನಿಮಗೆ ಗೊತ್ತಿರಬೇಕು ಅಲ್ವಾ ಯಾರದು ಅಂತ? ನನಗೆ ಗೊತ್ತಿಲ್ಲ, ಮುಂದೆ ಬರುವ ಧೈರ್ಯ ಮಾಡದೆ ಮೆಲ್ಲಗೆ ಹೇಳಿದ. ಹೌದಾ, ಮುಂದೆ ಬನ್ನಿ ಎಂದು ಕರೆದ. ಅವನು ಹಣೆ ನೀವಿಕೊಂಡು ಬಂದ. ಬಳಿಗೆ ಬಂದು ಜಯರಾಮ್ನ ಕೊರಳಪಟ್ಟಿ ಸರಿ ಮಾಡುತ್ತಾ ಕೆನ್ನೆ ಸವರುತ್ತಾ, ನಿಮ್ಗೆ ಗೊತ್ತಿಲ್ಲ ಅಲ್ವಾ ಎಂದ. ಗೊತ್ತಿಲ್ಲ ಎನ್ನುವಂತೆ ತಲೆ ಆಡಿಸಿದ ಜಯರಾಮ್. ನಿಜ ಬಗ್ಲು ರಾಸ್ಕಲ್ ಎಂದು ಕಪಾಳಕ್ಕೆ ಜೋರಾಗಿ ಬಿಗಿದ. ಎಲ್ಲರೂ ನಿಬ್ಬೆರಗಾದರು. ಸರ್, ಅವರು ನಮ್ಮ ಭಾವ, ಅವ್ರ ಮೇಲೆ ಹೀಗೆ ಕೈ ಮಾಡಿದ್ರಿ? ಗೋಕುಲ್ ಅಡ್ಡ ಬಂದು ಇನ್ನೊಂದು ಏಟು ಬೀಳುವುದನ್ನು ತಪ್ಪಿಸಿದ್ದ. ಅವರ ಬಾಯಿಂದನೇ ಹೇಳಿಸುತ್ತೇನೆ, ಕೇಳಿ ಗೋಕುಲ್, ಅವರು ಮಾಡಿರೋ ಸಾಹಸವನ್ನು. ನಿಜ ಹೇಳುವಂತೆ ಲಾಟಿಯಿಂದ ತಿವಿದ. ಯಾರ ಸಹಾಯ ತೆಗೆದುಕೊಂಡು ಕ್ರೈಮ್ ಮಾಡಿದನೋ ಅವರೇ ಸಿಕ್ಕಿ ಹಾಕಿಕೊಂಡಿರುವಾಗ ಅವನಿಗೆ ಅನ್ಯ ಮಾರ್ಗವಿಲ್ಲದೆ ನಿಜ ಹೇಳತೊಡಗಿದ. ಜಯರಾಮ್ ಪದ್ಮನಾಭರಿಗೆ ತಮ್ಮ ಮಗಳು ವಿಸ್ಮಯಾಳನ್ನು ಗೋಕುಲ್ಗೆ ಕೊಡಬೇಕು ಎನ್ನುವ ಆಸೆ ಇತ್ತು. ಆದರೆ ಅದು ಕೈಗೂಡುವ ಮೊದಲೇ ಗೋಕುಲ್ ನಂದಿನಿಳ ಪ್ರೀತಿಯಲ್ಲಿ ಬಿದ್ದು ಅವರ ಆಸೆಗೆ ಎಳ್ಳು ನೀರು ಬಿಟ್ಟಿದ್ದ. ನಂದು ಎರಡು ಮುದ್ದಾದ ಮಕ್ಕಳು ಗಂಡನೊಂದಿಗೆ ಸುಂದರ ಸಂಸಾರ ನಡೆಸುತ್ತಿದ್ದನ್ನು ನೋಡಿ ಜಯರಾಮನ ಎದೆಯಲ್ಲಿ ಮೆಣಸಿನಕಾಯಿ ಕುಟ್ಟಿದ ಹಾಗೆ ಆಗುತ್ತಿತ್ತು. ವಿಸ್ಮಯ ಇಂಜಿನಿಯರಿಂಗ್ ಅಂತಿಮ ವರ್ಷದಲ್ಲಿ ನಿಹಾಲ್ ಎನ್ನುವ ಹುಡುಗನನ್ನು ಪ್ರೀತಿಸುತ್ತಿದ್ದಳು. ಜಯರಾಮ್ಗೆ ತಿಳಿದು ಅವಳಿಗೆ ಹೊಡೆದು ಬಡಿದು ಗಲಾಟೆ ಮಾಡಿದ್ದ.
ನಿಹಾಲ್ ಮಧ್ಯಮ ವರ್ಗದವನು. ಅಳಿಯನೆಂದು ಒಪ್ಪಿಕೊಳ್ಳಲು ಅವನಿಗೆ ಸುತರಾಮ್ ಇಷ್ಟವಿಲ್ಲ. ನಿಹಾಲ್ ವಿಸ್ಮಯಾಳ ವಿಷಯ ಗೋಕುಲ್ ಅಕ್ಕ ಲಕ್ಷ್ಮೀಪ್ರಿಯಾಳಿಗೂ ತಿಳಿದಿತ್ತು. ನಂತರ ವಿಷಯ ತಣ್ಣಗಾಯಿತು. ಒಂದು ದಿನ ವಿಸ್ಮಯ ನಿಹಾಲ್ನೊಂದಿಗೆ ಮನೆಯಿಂದ ಓಡಿ ಹೋಗಿ ಮದುವೆಯಾಗಬೇಕೆಂದು ನಿರ್ಧರಿಸಿದಳು. ವಿಷಯ ತಿಳಿದು ಜಯರಾಮನ ಕಿವಿಗೆ ಕಾದ ಸೀಸ ತುರುಕಿದಂತಾಯಿತು. ಅವನ ಮುಂದೆ ನಗುನಗುತ್ತಾ ಓಡಾಡುತ್ತಿದ್ದ ನಂದುಳನ್ನು ನೋಡಿ ಹೊಟ್ಟೆ ಕಿಚ್ಚಾಯಿತು. ನನ್ನ ಮಗಳು ಇರಬೇಕಾದ ಸ್ಥಾನದಲ್ಲಿ ಯಾರೋ ಬೇರೆಯವಳು ಬಂದಳು. ಅವಳೇ ಇಲ್ಲವಾದರೆ ಗೋಕುಲ್ಗೆ ನನ್ನ ಮಗಳನ್ನು ಮರುಮದುವೆ ಮಾಡಬಹುದು ಎಂದು ಯೋಚಿಸಿ ಒಂದೊಳ್ಳೆ ಸಮಯಕ್ಕಾಗಿ ಕಾದು ಕುಳಿತ ಕೀಚಕ. ನಂದುಳ ಅನಾರೋಗ್ಯ ಅವನ ಒಳ್ಳೆಯ ಸಮಯ ತಂದುಕೊಟ್ಟಿತ್ತು. ಜ್ವರ ಶೀತದಿಂದ ನರಳುತ್ತಿದ್ದ ನಂದಿನೀನ ಪ್ರೇರಣಾ ಹಾಸ್ಪಿಟಲ್ಗೆ ಸೇರಿಸಿದರು. ಅಲ್ಲಿನ ಎಲ್ಲ ಡಾಕ್ಟರ್ಗಳು ಚಿರಪರಿಚಿತರು, ಚರಣ್ ರಾಜ್ನನ್ನು ಹೊರತುಪಡಿಸಿ. ಚರಣ್ನನ್ನು ನೋಡಿ ಹೊಸಬ ಎಂದುಕೊಂಡ ಜಯರಾಮ್. ಚರಣ್ಗೆ ಇದ್ದ ಹಣದಾಹ ಅವನ ಕಣ್ಣುಗಳೇ ತೋರುತ್ತಿದ್ದವು. ಒಂದಷ್ಟು ದುಡ್ಡಿನ ಆಸೆ ತೋರಿಸಿ ನಂದುಗೆ ಕರೋನಾ ಪಾಸಿಟಿವ್ ಎಂದು ಅಡ್ಮಿಟ್ ಮಾಡಿಸಿದ. ನಂತರ ಹೇಗಾದರೂ ಸಾಯಿಸಿ ಕರೋನಾ ಎಂದು ನೆಪ ಹೇಳಿದರೆ ಕೆಲಸ ಸುಲಭವಾಗುತ್ತದೆ ಎಂದುಕೊಂಡರು. ಇದನ್ನೇ ಚರಣ್ ತನ್ನ ಕೆಲಸಕ್ಕೆ ಸಹಕರಿಸುತ್ತಿದ್ದ ಲ್ಯಾಬ್ ಟೆಕ್ನಿಷಿಯನ್ಗೆ ಕರೆ ಮಾಡಿ ಹೇಳುತ್ತಿದ್ದ. ಅವರು ಇದನ್ನೇ ಚರ್ಚೆ ಮಾಡುವಾಗ ನೀರಜ್ ಕೇಳಿಸಿಕೊಳ್ಳುತ್ತಿದ್ದ. ಅದೇ ಸಮಯಕ್ಕೆ ಹಿಂದೆಯಿಂದ ಬಂದ ಜಯರಾಮ್ ನೀರಜ್ ಕಳ್ಳತನದಿಂದ ಕೇಳಿಸಿಕೊಳ್ಳುತ್ತಿರುವ ದೃಶ್ಯ ಕಣ್ಣಿಗೆ ಬಿದ್ದ. ನಂದಿನಿಳನ್ನು ಪ್ರಜ್ಞೆ ತಪ್ಪಿಸಲು ಕ್ಲೋರೋಫಾರ್ಮ್ ತರಲು ಹೋಗಿದ್ದ. ಎಚ್ಚರವಿದ್ದರೆ ಸಾಯಿಸಲು ಪ್ರತಿರೋಧ ತೋರಬಹುದು ಎಂದು ಮುನ್ನಾಲೋಚನೆ. ಅದೇ ಕ್ಲೋರೋಫಾರ್ಮ್ನ ನೀರಜ್ನ ಮೂಗಿಗೆ ಹಿಡಿದ. ನೀರಜ್ ಜ್ಞಾನ ತಪ್ಪಿದ. ನೀರಜ್ಗೆ ವಿಷಯ ಗೊತ್ತಾಗಿದ್ದರಿಂದ ಚರಣ್ ಭಯ ಬಿದ್ದಿದ್ದ. ಅವನಿಗಾದ ಒತ್ತಡದಲ್ಲಿ ನಂದುಳನ್ನು ಸಾಯಿಸುವುದನ್ನೇ ಮರೆತ. ಅನಾಮಿಕ ಶವಗಳನ್ನು ಸಾಗಿಸುತ್ತಿದ್ದ ವಾಹನ ನೀರಜ್ ನಂದುಳ ದೇಹವನ್ನು ಹೊತ್ತು ಯಾರಿಗೂ ಕಾಣದಾಗೆ ಕಾಡುದಾರಿಯಲ್ಲಿ ಸಾಗಿತು. ಅರಣ್ಯ ಮಧ್ಯೆ ಬಿಸುಡಿ ಬಂದಿದ್ದರು. ಅವರು ಬದುಕಿರುವುದಿಲ್ಲ ಅನ್ನೋ ನಂಬಿಕೆ ಇತ್ತು. ಕರೋನಾದಿಂದ ಸತ್ತವರ ಶವವನ್ನು ಮನೆಯವರಿಗೆ ಕೊಡುವುದಿಲ್ಲ ಎಂದರಿತು ಚಿತಗಾರದಲ್ಲಿ ಯಾವುದೋ ದೇಹ ಸುಟ್ಟ ಬೂದಿಯನ್ನು ನಂದೂಳದು ಎಂದು ಕೊಟ್ಟಿದ್ದರು. ಗೊತ್ತು ಗುರಿಯಿಲ್ಲದೆ ಭೀಕರವಾಗಿ ಆಕ್ಸಿಡೆಂಟ್ ಆಗಿದ್ದ ವ್ಯಕ್ತಿಯ ಶವವನ್ನ ನೀರಜ್ ಎಂದು ಕೊಟ್ಟಿದ್ದರು. ನೀರಜ್ನ ವಾಲೆಟ್, ವಾಚ್, ಫೋನ್ ಕೊಟ್ಟರು ನಂಬಿಕೆ ಬರುವ ಹಾಗೆ. ಜಯರಾಮ್ ಗೋಕುಲ್ ವಿಸ್ಮಯಾಳ ಮದುವೆಗೆ ಎಲ್ಲರನ್ನೂ ಪೀಡಿಸಿ ಒಪ್ಪಿಸಿದ್ದ. ಗೋಕುಲ್ ಪೂರ್ಣ ಒಪ್ಪಿಗೆ ಇಲ್ಲದೆ ತಂದೆ ತಾಯಿಗೆ ನೋವು ಕೊಡಲು ಮನಸ್ಸೊಪ್ಪದೆ ಹೂ ಎಂದಿದ್ದ. ಮದುವೆ ದಿನ ನಿಹಾಲ್ ಬಂದು ನಡೆಯಬೇಕಿದ್ದ ಶುಭ ಕಾರ್ಯ ನಿಲ್ಲಿಸಿದ್ದ. ಕೊನೆಗೂ ಅವನ ದುರಾಸೆ ನೆರವೇರಲಿಲ್ಲ. ಎಲ್ಲವನ್ನೂ ಹೇಳಿ ತಪ್ಪಿತಸ್ಥನಾಗಿ ತಲೆಕೆಳ ಮಾಡಿ ನಿಂತ ಜಯರಾಮ್. ಮುಸುಕುದಾರಿ ಹೆಣ್ಣೊಬ್ಬಳು ತನ್ನ ಬಲವನ್ನೆಲ್ಲ ಒಗ್ಗೂಡಿಸಿ ಚಟೀರೆಂದು ಜಯರಾಮನ ಕಪಾಳಕ್ಕೆ ಬಡಿದಳು. ಅವನು ಕೆನ್ನೆ ಮೇಲೆ ಕೈಯಿಟ್ಟು ಅಮ್ಮ ಎಂದು ಚೀರಿದ.
ಪೆಟ್ಟು ಬಲವಾಗಿತ್ತು. ಕೆನ್ನೆ ಮೇಲೆ ಉಜ್ಜುತ್ತಾ ಒಡೆದವರ ಕಡೆ ಜಯರಾಮ್ ನೋಡಿದ. ಹೀಗೆ ಮಾಡುವುದಕ್ಕೆ ಹೇಗಾದರೂ ಮನಸ್ಸು ಬಂತು? ನಿನ್ನಂಥ ವಿಷಜಂತುಗೆ ಇಷ್ಟು ದಿನ ಮನೆಯವರೆಲ್ಲ ಹಾಲೆರೆದರ? ನಿಜವಾಗಿಯೂ ಪಾಪಿಗಳು ನಾವು. ಗಂಟಲುಪ್ಪಿ ಮಾತುಗಳು ತಡೆತಡೆದು ಬಂದವು. ನಂದಿನಿಳ ಸಾವು ಕೊಲೆ ಎಂದು ತಿಳಿದ ಮೇಲೆ ಎಲ್ಲರಿಗೂ ಮಾತುಗಳೇ ಮರೆತಂತೆ ನಿಂತವರಿಗೆ ಅನಿರೀಕ್ಷಿತವಾಗಿ ದಾಳಿ ಮಾಡಿದ ಅಪರಿಚಿತ ವ್ಯಕ್ತಿ ಯಾರೆಂದು ತಿಳಿಯದಾದರು. ಮುಸುಕು ತೆಗೆದು ನಿಂತಳು. ಎಲ್ಲರ ಬಾಯಲ್ಲೂ ನಂದು ಎನ್ನುವ ಶಬ್ದ ಉದ್ಗಾರವಾಯಿತು. ಪತ್ನಿಯನ್ನು ನೋಡಿ ಗೋಕುಲ್ ದಿಗ್ಭ್ರಾಂತನಾದ. ಕಾಲುಗಳು ನೆಲ ಕಚ್ಚಿದವು. ಜಯರಾಮ್ ಅವಳ ಕಡೆ ತೋರು ಬೆರಳು ತೋರಿಸುತ್ತಾ, ನೀನಿನ್ನೂ ಬದುಕಿದ್ದೀಯಾ ಎಂದ. ಹೊಳ್ಳೆತನದ ಮುಖವಾಡ ಧರಿಸಿದ ನಿನ್ನಂತಹ ವ್ಯಗ್ರಗಳ ಛದ್ಮವೇಷ ಕಿತ್ತೆಸೆಯಲು ಇನ್ನೂ ಬದುಕಿದ್ದೇನೆ. ಅವಳ ದೇಹದ ಕಣಕಣದಲ್ಲೂ ರೋಷ ಉಕ್ಕಿ ಹರಿಯುತ್ತಿತ್ತು. ಅದು ನಂದು. ತಪ್ಪು ಮಾಡಿ ಸಿಕ್ಕಿ ಹಾಕಿಕೊಂಡಿರುವಾಗ ಏನೆಂದು ತನ್ನನ್ನು ಸಮರ್ಥಿಸಿಕೊಳ್ಳುತ್ತಾನೆ? ಮಾತುಗಳಿಗೆ ತಡ ಹಾಕಿದ. ನಿನ್ನ ಬಾಯಿಂದ ನನ್ನ ಹೆಸರು ಕರೀಬೇಡ. ಹೆಣ್ಣು ನೋಡಲು ನಮ್ಮ ಮನೆಗೆ ಬಂದಾಗಲೇ ನನ್ನ ಮಗಳನ್ನು ಗೋಕುಲ್ಗೆ ಕೊಟ್ಟು ಮದುವೆ ಮಾಡಬೇಕು ಎಂದಿದ್ದರೆ ಖಂಡಿತ ನಾನು ಮದುವೆಗೆ ಒಪ್ಪುತ್ತಿರಲಿಲ್ಲ. ನಿನ್ನ ಬಾಮೈದನ ಹಿಂದೆ ನಾನು ಪ್ರೀತಿಯೆಂದು ಅಲೆದಿರಲಿಲ್ಲ. ನಿನ್ನಿಂದ ಅನ್ಯಾಯವಾಗಿ ಒಂದು ಪ್ರಾಣ ಹೋಯಿತು. ನೀರಜ್ನನ್ನು ನೆನೆದು ದನಿಯಲ್ಲಿ ತೀವ್ರ ಸಂಕಟವಾಯಿತು. ಅವನ ಸಾಯಿಸುವ ಉದ್ದೇಶ ನನಗಿರಲಿಲ್ಲ. ಅಲ್ಲಿಗೆ ಬಂದಿದ್ದು ಅವನೇ. ತಲೆ ಕೆಳಗೆ ಮಾಡಿ ನೀರಜ್ನನ್ನು ಒಮ್ಮೆ ನೆನಪು ಮಾಡಿಕೊಂಡ. ನನ್ನನ್ನು ಸಾಯಿಸುವ ಉದ್ದೇಶ ಇತ್ತಲ್ಲವೇ? ಒಂದು ಪ್ರಾಣ ತೆಗೆಯುವುದು ಅಷ್ಟು ಸುಲಭವೇ? ನೀನು ಕೊಂದಿದ್ದು ಸಾಮಾನ್ಯ ಒಂದು ಹುಡುಗನಲ್ಲ. ಚಿಕ್ಕ ವಯಸ್ಸಿಗೆ ಗಂಡನನ್ನು ಕಳೆದುಕೊಂಡು ಅವಳ ಸಂತೋಷವನ್ನು ಮಕ್ಕಳಲ್ಲಿ ಕಾಣುತ್ತಿದ್ದ ತಾಯಿ. ಕೊನೆಗಾಲದಲ್ಲಿ ಆ ತಾಯಿಗೆ ಊರುಗೋಲು ಆಗಬೇಕಿದ್ದ ಒಬ್ಬ ಜವಾಬ್ದಾರಿಯುತ ಮಗನನ್ನು ಕೊಂದೆ. ನಿಶಾಂತ್ನನ್ನು ಬಳಿಗೆ ಎಳೆದುಕೊಂಡು ಒಳ್ಳೆಯ ವಿದ್ಯಾಭ್ಯಾಸವನ್ನು ಕೊಡಿಸಿ ಅವನಿಗೊಂದು ನೆಲೆ ಕೊಡಬೇಕೆಂದು ಪರಿತಪಿಸುತ್ತಿದ್ದ ಅಪ್ಪನ ಪ್ರತಿರೂಪದಂತಿದ್ದ ಇವನ ಅಣ್ಣನನ್ನು ಕೊಂದೆ. ಗಾನವೀಳ ಬಳಿ ಬಂದು ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸಿ ಅವನೊಂದಿಗೆ ತನ್ನ ಮುಂದಿನ ಜೀವನವೆಂದು ಸವಿಗನಸು ಕಾಣುತ್ತಿದ್ದ ಮುಗ್ಧ ಹುಡುಗಿಯ ಪ್ರೀತಿಯನ್ನೇ ಕೊಂದೆ. ಇವರೆಲ್ಲ ನಿನಗೆ ಏನು ಮಾಡಿದರು? ಎಲ್ಲರನ್ನೂ ಅನಾಥರನ್ನಾಗಿ ಮಾಡಿಬಿಟ್ಟೆ. ನಿನ್ನ ಮಗಳು ಮಧ್ಯಮ ವರ್ಗದ ಹುಡುಗನನ್ನು ಇಷ್ಟಪಟ್ಟಳು ಅಂತಲ್ಲವೇ ಹೀಗೆ ಮಾಡಿದ್ದು? ನಿನ್ನ ಬಳಿ ಕೋಟಿ ಕೋಟಿ ಆಸ್ತಿ ಇತ್ತಲ್ಲವೇ? ಅದನ್ನೇ ಅಳಿಯನಿಗೆ ಕೊಡಬಹುದಿತ್ತಲ್ವಾ? ನಿನಗೆಲ್ಲಿ ಇರಬೇಕು ಅಂತಹ ಉದಾರ ಮನಸ್ಸು? ನಿನಗೆ ಹೇಗಾದರೂ ಮನಸ್ಸು ಬಂತೋ ನನ್ನ ಕೊಲ್ಲಲು? ನನ್ನ ಮುದ್ದು ಹಸು ಕಂದಮ್ಮಗಳು ನಿನಗೆ ನೆನಪಾಗಲಿಲ್ಲವೇ? ನಿನ್ನ ಮಗಳಿಗೆ ಹೀಗಾದರೆ ಎಂದು ಯೋಚಿಸಲಿಲ್ಲವೇ? ಬಚ್ಚಿಟ್ಟಿದ್ದ ಎದೆಯಾಳದ ನೋವನ್ನು ಎಲ್ಲರೆದುರು ಕಿತ್ತೊಗೆದಳು. ತಪ್ಪಾಯ್ತು, ಕ್ಷಮಿಸು. ಪೆಚ್ಚುಮೊರೆ ಮಾಡುತ್ತಾ ನಂದುಳ ಬಳಿ ಬಂದ.
ಕ್ಷಮೆ? ವ್ಯಂಗ್ಯವಾಗಿ ನಗುತ್ತಾ, ಸದಾ ಬೇರೆಯವರ ಸುಖವನ್ನು ಬಯಸುತ್ತಿದ್ದ ನೀರಜ್ ಕ್ಷಮಿಸಬಹುದು, ಆದರೆ ನಾನು ಕ್ಷಮಿಸಲ್ಲ. ಅವನನ್ನು ಎತ್ತ ಮಹಾತಾಯಿ ಕ್ಷಮಿಸಲ್ಲ. ಕುಟುಂಬದ ಒಂದು ಭಾಗವಾಗಿದ್ದ ಅಣ್ಣನನ್ನು ಕಳೆದುಕೊಂಡ ಈ ತಮ್ಮ ಕ್ಷಮಿಸಲ್ಲ. ಸ್ನೇಹಮಯಿ ಪ್ರಿಯಕರನನ್ನು ಕಳೆದುಕೊಂಡ ಈಕೆ ಕ್ಷಮಿಸುವುದಿಲ್ಲ. ನೀನು ಕ್ಷಮೆಗೆ ಅರ್ಹ ವ್ಯಕ್ತಿಯಲ್ಲ. ನನ್ನ ಮುಂದೆ ನಿನ್ನ ಮುಖ ತೋರಿಸಬೇಡ, ಹೊರಟೋಗು ಎಂದು ಅವನ ವಿರುದ್ಧ ದಿಕ್ಕಿಗೆ ನಿಂತು ಕಿರುಚಿದಳು. ಗಾನವಿ ಅವಳನ್ನು ಅಪ್ಪಿ ಸಂತೈಸಿದಳು. ಪೊಲೀಸರ ವಿರುದ್ಧ ಸ್ವಲ್ಪವೂ ಪ್ರತಿರೋಧ ತೋರದೆ ಕೈ ಮುಂದೆ ಮಾಡಿದ ಜಯರಾಮ್ ಅವನನ್ನು ಎಳೆದುಕೊಂಡು ಹೊರಟರು. ಬಾಲಕೃಷ್ಣನ್ ಒಂದು ಮಾತು ಅಳಿಯನನ್ನು ಕಳಿಸದಂತೆ ತಡೆಯಲಿಲ್ಲ. ಲಕ್ಷ್ಮೀಪ್ರಿಯ ಗಂಡನ ಹಿಂದೆ ಅಡಗಿದ್ದ ಇನ್ನೊಂದು ಕ್ರೂರ ಮುಖದರ್ಶನ ಸಿಡಿಲು ಬಡಿದಂತಾಯಿತು. ಕಣ್ಣೀರು ಸರಾಗವಾಗಿ ಹರಿಯಲು ಬಿಟ್ಟು ಗಂಡ ಹೋದ ದಾರಿಯ ಕಡೆ ನೋಡುತ್ತಾ ನಿಂತಳು. ಗೋಕುಲ್ ಬಂದು ಅವಳ ಭುಜದ ಮೇಲೆ ಕೈ ಹಾಕಿದ. ಅವನ ಕಡೆ ತಿರುಗಿದಳು. ಅವನ ಮೂಗಿನ ಹೊಳ್ಳೆಗಳು ಅದರುತ್ತಿದ್ದವು. ಅದರಿಂದಲೇ ಗೊತ್ತಾಗುತ್ತಿತ್ತು ತನ್ನ ದುಃಖ ನಿಯಂತ್ರಿಸಿಕೊಳ್ಳುತ್ತಿದ್ದಾನೆ ಎಂದು. ನಂದೂಳ ಮಗುವನ್ನು ಬೊಗಸೆಯಲ್ಲಿ ಹಿಡಿದು ನನ್ನ ನಂದು ಎನ್ನುತ್ತಾ ಎದೆಗೆ ಒತ್ತಿಕೊಂಡನು. ದೀರ್ಘ ಅಗಲಿಕೆಯ ನಂತರ ಸಿಕ್ಕ ಗಂಡನ ಅಪ್ಪುಗೆಯಲ್ಲಿ ನಂದಿನಿ ಕರಗಿ ಹೋದಳು. ಎಲ್ಲರೂ ಅವಳನ್ನು ಸುತ್ತುವರೆದು ಸಂಭ್ರಮಿಸಿದರು, ಲಕ್ಷ್ಮೀಪ್ರಿಯಾಳನ್ನು ಬಿಟ್ಟು. ನಿಂತೆ ಇದನ್ನೆಲ್ಲ ನೋಡುತ್ತಿದ್ದ ನಿಶಾಂತ್, ಗಾನವಿ, ನಿರಂಜನ್ರನ್ನು ಎಲ್ಲರೂ ಮರೆತಿದ್ದರು. ಎಲ್ಲರ ಅಪ್ಪುಗೆಯಿಂದ ಬಿಡಿಸಿಕೊಂಡು ಬಂದು ನಿಶಾಂತ್ ಬಳಿ ನಿಂತಳು. Thank you so much ಎಂದು ಗಾನವಿ ನಿಶಾಂತ್ನನ್ನು ಅಪ್ಪಿಕೊಂಡಳು. ನಿಮ್ಮ ಹಠಕ್ಕೆ ಜಯ ಸಿಕ್ಕಿತು, ಅಣ್ಣನ ಆತ್ಮಕ್ಕೆ ಶಾಂತಿ ಸಿಕ್ಕಿತು. ಇನ್ನಾದರೂ ಮಕ್ಕಳು ಗಂಡನೊಡನೆ ಸುಖವಾಗಿರಿ. ಗೋಕುಲ್ಗೆ ಡಾಕ್ಟರ್ ನಿರಂಜನ್ ಎಲ್ಲವನ್ನೂ ಬಿಡಿಸಿ ಹೇಳಿದರು. ಊಟದ ನಂತರ ಅವರನ್ನೆಲ್ಲ ಬೀಳ್ಕೊಟ್ಟರು. ಅವರಿಗಾದ ಸಂತೋಷಕ್ಕೆ ಲಕ್ಷ್ಮೀಪ್ರಿಯಾಳನ್ನು ಮರೆತಿದ್ದರು. ಅವಳ ಅನುಪಸ್ಥಿತಿ ನಂದಿನಿಗೆ ನೆನಪು ಮಾಡಿತು. ಅವಳ ರೂಮ್ ಕಡೆ ಎಲ್ಲರೂ ದೌಡಾಯಿಸಿದರು. ಲಕ್ಷ್ಮೀಪ್ರಿಯ ಕಿಟಕಿಯ ಕಡೆ ಮುಖ ಮಾಡಿ ನಿಂತಿದ್ದಳು. ಜಯಂತಿಯವರು ಮಗಳನ್ನು ಸಮಾಧಾನಿಸಿದರು. ಅಳು ಬಂದರೂ ನಿಯಂತ್ರಿಸಿಕೊಂಡು ವಿಷಾದದ ನಗು ನಗುತ್ತಾ, ಇಷ್ಟು ವರ್ಷ ಇಂಥವರ ಜೊತೆ ಸಂಸಾರ ಮಾಡಿದೆ ಅಂತ ಪಶ್ಚಾತ್ತಾಪದ ಬೆಂಕಿಯಲ್ಲಿ ಬೇಯುತ್ತಿದ್ದೇನೆ. ಅವರಿಗೆ ಸ್ವಲ್ಪ ಅಸೂಯೆ ಇತ್ತು, ಆದರೆ ಅದೇ ಅವರನ್ನು ಇಷ್ಟು ಕೆಳಮಟ್ಟಕ್ಕೆ ಇಳಿಸುತ್ತದೆ ಅಂತ ಅಂದುಕೊಂಡಿರಲಿಲ್ಲ. ಕ್ಷಮಿಸು ನಂದು, ಸಾವಿನ ಬಾಗಿಲು ತಟ್ಟಿ ಬಂದಿದ್ದೀಯಾ. ನಿನ್ನ ಮಕ್ಕಳ ಗಂಡನ ನೋವು ನೋಡಲಾಗದೆ ದೇವರೇ ನಿನ್ನನ್ನು ವಾಪಸ್ ಕಳಿಸಿದ್ದಾನೆ. ನಮ್ಮ ಮನೆಗೆ ಹೋಗುತ್ತೇನೆ, ಇಲ್ಲಿರಲು ನನ್ನ ಮನಸ್ಸು ಒಪ್ಪುತ್ತಿಲ್ಲ. ನಂದುಳ ಕೈ ಹಿಡಿದು ನಿಂತಳು. ಅಕ್ಕ ಪ್ಲೀಸ್ ಹಾಗನ್ನಬೇಡಿ, ನೀವು ಯಾವುದೇ ತಪ್ಪು ಮಾಡಿಲ್ಲ. ನನ್ನನ್ನು ನಿಮ್ಮ ಮಗಳು ವಿಸ್ಮಯಾಳಿಗಿಂತ ಚೆನ್ನಾಗಿ ನೋಡಿಕೊಂಡಿದ್ದೀರಾ. ನಿಮ್ಮ ಮಗಳಾಗಿ ಹೋಗಿದ್ದೆ, ಅದೇಗೆ ನಮ್ಮನ್ನೆಲ್ಲ ತೊರೆದು ಹೋಗುತ್ತೀರಾ? ನಾನು ಬಿಡುವುದಿಲ್ಲ. ಇದಕ್ಕೇನ ನಾನು ಸಾವಿನ ದವಡೆಯಿಂದ ಬಿಡಿಸಿಕೊಂಡು ಬಂದಿದ್ದು? ಲಕ್ಷ್ಮೀಪ್ರಿಯಾಳ ಕೈ ಕೊಡವಿ ಅವರಿಗೆ ವಿಮುಖವಾಗಿ ನಿಂತು ಕೋಪ ಬಂದಂತೆ ನಟಿಸಿದಳು.
ನನ್ನ ಗಂಡ ಅನ್ಯಾಯ ಮಾಡಿದ್ದಾರೆ. ನನ್ನ ಮೇಲೆ ನಿನಗೇಕೆ ಈ ಅಕ್ಕರೆ? ಇಷ್ಟೊಂದು ಒಳ್ಳೆ ಮನಸ್ಸು ಒಳ್ಳೆಯದಲ್ಲ. ಲಕ್ಷ್ಮಿ ನಂದುಳ ಕೈ ಹಿಡಿದು ಮುಖಕ್ಕೆ ಒತ್ತಿಕೊಂಡಳು. ನಂದಿನಿಯಳ ದೀರ್ಘ ಬೇಡಿಕೆಯ ನಂತರ ಅಲ್ಲೇ ಇರಲು ಒಪ್ಪಿಕೊಂಡಳು. ಮನೆಯಂತೂ ಸೂತಕದ ಛಾಯೆ. ಮನೆ ಸೊಸೆ ಬದುಕಿದ್ದಾಳೆ ಅಂತ ಖುಷಿ ಪಡುವುದು, ಅಳಿಯನ ಕಪಟ ಮುಖ ದರ್ಶನದ ನಂತರ ಮಗಳ ಬದುಕು ನೆನೆದು ದುಃಖ ಪಡಬೇಕು ತಿಳಿಯದೆ ಸುಮ್ಮನೆ ನಿಂತು ಬಿಟ್ಟರು ಬಾಲಕೃಷ್ಣನ್. ಗೋಕುಲ್ ತೋಳಿನೊಳಗೆ ಸೇರಿ ಅವನ ಎದೆಯ ಮೇಲೆ ತಲೆಯಿರಿಸಿ ಮಲಗಿದ್ದಳು. ನೆಮ್ಮದಿಯ ನಿದ್ದೆ ಹೋಗಿ ಅದೆಷ್ಟೋ ದಿನಗಳಾಗಿದ್ದವು. ಗೋಕುಲ್ ಎಂದಳು. ಹಾನಂದು ಎಂದ ಅವಳ ತಲೆ ಸವರುತ್ತಾ. ನಿಶಾಂತ್ ಓದೋದಕ್ಕೆ ಹೆಲ್ಪ್ ಮಾಡಬೇಕು ಎಂದಳು. ಅಷ್ಟೇನಾ? ನನ್ನೆಲ್ಲ ಆಸ್ತಿ ಬರೆದುಕೊಟ್ಟರೂ ಕಡಿಮೆ, ನಿನ್ನ ಪ್ರಾಣಕ್ಕೆ ಬೆಲೆ ಕಟ್ಟಲಾದಿದೆ. ಅವಳ ನೆತ್ತಿಗೆ ಬೆಚ್ಚನೆ ಮುತ್ತಿಟ್ಟ. ಅಭ್ಯಂತರವಿಲ್ಲ ತಾನೇ? ತಲೆ ಎತ್ತಿ ಅವನ ಕಡೆ ನೋಡಿದಳು. ಇಲ್ಲವೆಂದು ತಲೆಯಾಡಿಸಿದ. ಮತ್ತಷ್ಟು ಅವನ ಎದೆಗೆ ಹೊದಿಗೆ ಮಲಗಿದಳು. ದಿನ ಕಳೆದಂತೆ ನಂದಿನಿ ಆಸಕ್ತಿಯಿಂದ ಕೆಲಸ ಮಾಡುತ್ತಿರಲಿಲ್ಲ. ಊಟ ತಿಂಡಿ ನೆಪ ಮಾತ್ರಕ್ಕೆ ತಿನ್ನುತ್ತಿದ್ದಳು. ಸರ್ವಸ್ವವನ್ನು ಧಾರೆ ಎರೆದು ಮಕ್ಕಳಲ್ಲಿ ಲಾಲನೆ ಪಾಲನೆಗೆ ನಿಲ್ಲುತ್ತಿದ್ದವಳು ಇಂದು ಅಂತಹ ಉತ್ಸಾಹ ಕಾಣಲಿಲ್ಲ ಅವಳಲ್ಲಿ. ನಂದಿನಿ ಅಮ್ಮನ ಮನೆ ಮೈಸೂರಿಗೂ ಹೋಗಿ ಅಪ್ಪ ಅಮ್ಮನೊಂದಿಗೆ ಒಂದಿಷ್ಟು ದಿನ ಇದ್ದು ಬಂದಿದ್ದಳು. ರಾಮಕೃಷ್ಣ ಹೆಗಡೆ, ಗಾಯತ್ರಿ ಮಗಳ ಸಾವಿನಿಂದ ಅರೆಜೀವವಾಗಿದ್ದರು. ಮಗಳು ಬದುಕಿದ್ದಾಳೆ ಎಂದು ಗೊತ್ತಾದ ಮೇಲೆ ಮತ್ತೆ ಬದುಕುವ ಆಸೆ ಚಿಗುರಿಕೊಂಡಿತು. ಬಾಲಕೃಷ್ಣನ್ ಅವಳಲ್ಲಾದ ಬದಲಾವಣೆಯನ್ನು ಗಮನಿಸಿದರೂ ಇಲ್ಲವೆಂಬಂತೆ ಇದ್ದರೂ ಕೊನೆಗೂ ಗೋಕುಲ್ ಬಳಿ ಪ್ರಸ್ತಾಪಿಸಿದರು. ಗೋಕುಲ್ಗೂ ಹಾಗೆ ಅನಿಸಿತು. ನನ್ನಲ್ಲಿ ಒಲವಿನ ಸುದೆಯನ್ನು ಅರಿಸುತ್ತಿದ್ದ ನಂದು ಈಗ ಸಂಸಾರಕ್ಕೆ ವಿಮುಖಳಾಗುತ್ತಿದ್ದಾಳೆ. ಮಕ್ಕಳ ಬಗ್ಗೆ ಆಸಕ್ತಿ ಕಡಿಮೆಯಾಗಿದೆ ಅನಿಸಿತು ಅವನಿಗೆ. ಹೌದು ಅಪ್ಪ, ನನಗೂ ಹಾಗೆ ಅನಿಸುತ್ತದೆ ಎಂದು ಅತ್ತಿತ್ತ ನೋಡಿದ. ನಂದು ಇರಬಹುದೆಂದು. ಒಮ್ಮೆ ಸೈಕಿಯಾಟ್ರಿಸ್ಟ್ಗೆ ತೋರಿಸು. ನಾವು ಏನೇ ಕೇಳಿದರೂ ಹಾರಿಕೆಯ ಉತ್ತರ ಕೊಡುತ್ತಾಳೆ. ಅವಳದು ಸೂಕ್ಷ್ಮ ಮನಸ್ಸು. ನಡೆದ ಘಟನೆಗಳು ಅವಳ ಮನಸ್ಸನ್ನು ಘಾಸಿ ಮಾಡಿದೆ. ಸಪ್ಪಗಾಗಿದ್ದ ಮಗನ ಮುಖವನ್ನು ಸವರಿ ಹೇಳಿದರು. ಸೈಕಿಯಾಟ್ರಿಸ್ಟ್ ಹತ್ತಿರ ಅಪಾಯಿಂಟ್ಮೆಂಟ್ ತೆಗೆದಿರಿಸಿ ಅದೇ ಸಮಯಕ್ಕೆ ಗೋಕುಲ್ ನಂದೋಳನ್ನು ಕರೆದುಕೊಂಡು ಹೋದ. ಡಾಕ್ಟರ್ ಪಾಲ್ ಅವಳನ್ನು ಮಾತನಾಡಿಸಿದರು. ಅವಳ ಉತ್ತರ ಒಂದು ಪದ ಅಥವಾ ಮೂರ್ನಾಲ್ಕು ಪದಗಳಿಗೆ ಕೊನೆಯಾಗುತ್ತಿತ್ತು. ನಿಮಗೆ ಏನು ಅನಿಸುತ್ತಿದೆಯೋ ಈ ಹಾಳೆಯಲ್ಲಿ ಬರೆಯಿರಿ ಎಂದರು. ಅವಳು ಸುದೀರ್ಘ ಅರ್ಧ ಗಂಟೆಯವರೆಗೂ ಬರೆದುಕೊಟ್ಟಳು. ನಾಳೆ ಕರೆದುಕೊಂಡು ಬನ್ನಿ ಎಂದು ಗೋಕುಲ್ಗೆ ಹೇಳಿದರು. ಗೋಕುಲ್ ಚಿಂತೆಗೀಡಾದ. ದೈಹಿಕವಾಗಿ ನೋವಾದರೆ, ಗಾಯಗಳಾದರೆ ಔಷಧಿ ಹಾಕಿದರೆ ಹುಷಾರಾಗಿ ಬಿಡುತ್ತೆ. ಆದರೆ ನಂದು ಏನಾದರೂ ಮಾನಸಿಕ ರೋಗಿ ಆಗಿಬಿಟ್ಟರೆ, ಮಕ್ಕಳ ಭವಿಷ್ಯ ಇತ್ಯಾದಿ ನೆನೆದವನಿಗೆ ಮೈ ಬೆವರಿತು. ಹಾಗೇನೂ ಆಗದಿರಲಿ ಎಂದು ಬೇಡುತ್ತಾ ಗಟ್ಟಿ ಮನಸ್ಸು ಮಾಡಿಕೊಂಡು ನಂದೂಳ ಜೊತೆಗೂಡಿ ಮನೆಗೆ ಬಂದ.
ನಾಳೆ ಡಾಕ್ಟರ್ ಏನನ್ನುವರು ಅನ್ನುವುದೇ ಅವನಿಗೆ ಚಿಂತೆ ಹತ್ತಿತು. ಮರುದಿನ ಡಾಕ್ಟರ್ ಪಾಲ್ ಅವರನ್ನು ಮತ್ತೊಮ್ಮೆ ಕಾಣಲು ಹೊರಟರು. ಅವರ ಸರದಿಗಾಗಿ ಕಾಯುತ್ತಾ ಕುಳಿತರು. ಡಾಕ್ಟರ್ ನಂದುಳನ್ನು ನಗುಮುಖದಿಂದ ಮಾತನಾಡಿಸಿದರು. ಅವಳು ಕೂಡ ಅಷ್ಟೇ ಚುಟುಕಾಗಿ ಉತ್ತರಿಸಿದಳು. ಆ ಹುಡುಗನ ಸಾವಿಗೆ ಕಾರಣ ಆದವರಿಗೆ ಶಿಕ್ಷೆಯಾಗಿದೆ, ಮತ್ತೇಕೆ ಇನ್ನೂ ಮನಸ್ಸಲ್ಲಿ ಇಟ್ಟುಕೊಂಡು ಕೊರಗುತ್ತಿದ್ದೀರಿ? ಮೊಬೈಲ್ ನೋಡುತ್ತಿದ್ದವರು ನಿಲ್ಲಿಸಿ ಬದಿಗಿಟ್ಟರು. ಶಿಕ್ಷೆ ಆಗಿದೆ, ಅವರು ತಪ್ಪು ಮಾಡಿದ್ದರು. ನೀರಜ್ ಏನ್ ತಪ್ಪು ಮಾಡಿದ್ದ ಅಂತ ಅಷ್ಟು ದೊಡ್ಡ ಶಿಕ್ಷೆ ಕೊಟ್ಟರು? ಡಾಕ್ಟರ್ ಬಳಿ ಇದಕ್ಕೆ ಉತ್ತರವಿಲ್ಲ. ಸರಿ ನಂದಿನಿ, ನೀವು ಹೊರಗಿರಿ ಎಂದರು. ಅವಳು ಗಂಡನ ಕಡೆಗೊಮ್ಮೆ ನೋಡಿ ಹೊರಹೋದಳು. ನಂದು ಬರೆದ ಕಾಗದ ಓದಲು ಗೋಕುಲ್ಗೆ ಕೊಟ್ಟರು ಡಾಕ್ಟರ್. ಅದರ ತುಂಬ ನೀರಜ್ ಸಾವಿಗೆ ನಾನೇ ಕಾರಣ ಅನ್ನುವಂತೆ ಬರೆದಿದ್ದಳು ನಂದಿನಿ. ಕಾಗದದ ತುಂಬ ಪಾಪ ಪ್ರಜ್ಞೆಯಿಂದ ತುಂಬಿತ್ತು. ಅವಳ ಪಶ್ಚಾತ್ತಾಪಕ್ಕೆ ಪ್ರಾಯಶ್ಚಿತವೇ ಇಲ್ಲ ಎನ್ನುವಂತೆ ಉಲ್ಲೇಖಿಸಿದ್ದಳು. ಮುಂದೇನು ಎನ್ನುವಂತೆ ಡಾಕ್ಟರ್ ಕಡೆ ಗೊಂದಲದ ಮುಖ ಮಾಡಿದ. ನಥಿಂಗ್ ಟು ವರಿ, ಗಾಬರಿಯಾಗುವಂಥದ್ದು ಏನೂ ಆಗಿಲ್ಲ. ನೋಡಿ ಮಿಸ್ಟರ್ ಗೋಕುಲ್, ನಡೆದ ಕೃತ್ಯಕ್ಕೆ ತಾನೇ ಹೊಣೆ ಎಂದು ಅವರ ಮನಸ್ಸಲ್ಲಿ ಬಲವಾಗಿ ಬೇರೂರಿದೆ. ಇನ್ನೊಂದು ಕಡೆ ಆ ಹುಡುಗ ಬದುಕಿರಬಹುದು ಅನ್ನುವ ಆಶಾಕಿರಣವಿದೆ. ಘಟನೆ ನಡೆದ ಸ್ಥಳಕ್ಕೆ ಒಮ್ಮೆ ಕರೆದುಕೊಂಡು ಹೋಗಿ ಹುಡುಗನ ಕುಟುಂಬಕ್ಕೆ ಸಹಾಯ ಮಾಡುವುದಾಗಿ ಹೇಳಿ, ಇದರಲ್ಲಿ ನಿನ್ನ ತಪ್ಪು ಏನಿಲ್ಲ ಅಂತ ಅವರಿಗೆ ತಿಳಿಯುವಂತೆ ವಿವರಿಸಿ ಎಂದರು. ಅವರಿಗೆ ವಿದಾಯ ಹೇಳಿ ಹೊರಟ. ನೀರಜ್ ಎಲ್ಲಿ ಕೊನೆ ಉಸಿರೆಳೆದ ಗೋಕುಲ್ಗೆ ಗೊತ್ತಿಲ್ಲ. ನಿಶಾಂತ್ನ ಹೆಲ್ಪ್ ಕೇಳಿದ್ರೆ ಮಾಡಬಹುದು ಎಂದು ಅವನ ಮನೆ ದಾರಿ ಹಿಡಿದ. ಅಮೃತ ಬಾಗಿಲು ತೆರೆದರು. ಸ್ವಲ್ಪ ಚೇತರಿಸಿಕೊಂಡಿದ್ದರು. ನಿಶು, ನಿನ್ನ ಯಾರೋ ಹುಡುಕಿ ಬಂದಿದ್ದಾರೆ ನೋಡೋ ಎಂದು ಕೂಗಿದರು. ಗೋಕುಲ್ನನ್ನು ನೋಡಿ ನಗುತ್ತಾ ಒಳಗೆ ಕರೆದ. ನಿನ್ನ ಅಣ್ಣನ ಸಾವಾದ ಸ್ಥಳಕ್ಕೆ ಹೋಗಬೇಕು, ಅದು ಯಾವ ಸ್ಥಳ ಅಂತ ಗೊತ್ತಾಗುತ್ತಿಲ್ಲ. ನಂದೂನ ಕೇಳಿದ್ರೆ ಅವಳು ಬಾಯಿ ಬಿಡಲ್ಲ, ನಿಮ್ಗೆ ಗೊತ್ತಿರುತ್ತೆ ಅಂತ ಬಂದೆ. ಗೋಡೆ ಮೇಲೆ ನಗುತ್ತಿರುವ ನೀರಜ್ ಫೋಟೋ ನೋಡುತ್ತಾ ಹೇಳಿದ. ಏನಾದರೂ ಸಮಸ್ಯೆನಾ? ಎಲ್ಲ ಮುಗಿದು ಹೋಯಿತು ಎನ್ನುವಾಗ ಇದು ಯಾವುದೋ ಹೊಸ ಸಮಸ್ಯೆ ತಗುಲು ಹಾಕಿಕೊಂಡಿತು ಎಂದು ಯೋಚಿಸಿ ಕೇಳಿದ. ನಂದಿನಿ ಮನಸ್ಥಿತಿ ಸರಿ ಇಲ್ಲ, ಎಲ್ಲದಕ್ಕೂ ನಾನೇ ಕಾರಣ ಅಂತ ದಿನನಿತ್ಯ ಕೊರಗುತ್ತಿದ್ದಾರೆ. ಡಾಕ್ಟರ್ ಹತ್ತಿರ ತೋರಿಸಿದ್ವಿ, ಅವರು ಈ ಥರ ಸಜೆಷನ್ ಕೊಟ್ಟರು ಎಂದ. ನನಗೂ ಅಷ್ಟಾಗಿ ಗೊತ್ತಿಲ್ಲ, ಡಾಕ್ಟರ್ ನಿರಂಜನ್ನ ಕೇಳಿದ್ರೆ ಗೊತ್ತಾಗಬಹುದು ಎನ್ನುತ್ತಾ ಕರೆ ಹಚ್ಚಿದ. ದಾರಿ ಮತ್ತೆ ಸಿಕ್ಕಿದ್ದು ನನಗೂ ಗೊತ್ತಿಲ್ಲವೆಂದರು. ನಂದೂನ ಕೇಳಿದ್ರು ಏನು ಹೇಳೋದೇ ಇಲ್ಲ, ತುಂಬಾ ಮೂಡಿಯಾಗಿರುತ್ತಾಳೆ, ಏನ್ ಮಾಡೋದು ಅಂತ ಗೊತ್ತಾಗ್ತಿಲ್ಲ. ಗೋಕುಲ್ ತನ್ನ ಅಳಲನ್ನು ತೋಡಿಕೊಂಡ. ಹಾ ಗೋಕುಲ್, ರಾಚಪ್ಪ ಅಂತ ಅವರಿಗೆ ಆಗಾಗ ಫೋನ್ ಮಾಡ್ತಿದ್ರು. ನನ್ನ ಮೊಬೈಲ್ನಿಂದಾನೂ ಹಲವು ಬಾರಿ ಮಾಡಿದ್ದಾರೆ. ಸರ್ಚ್ ಮಾಡ್ತೀನಿ, ವೇಟ್ ಮಾಡಿ ಎಂದು ತಿಂಗಳುಗಳ ಹಿಂದೆ ಇರುವ ಕಾಲ್ ಲಿಸ್ಟ್ ಸರ್ಚ್ ಮಾಡಿದ. ನೋಡಿ ಗೋಕುಲ್, ಇದೇ ನಂಬರ್ ಎಂದು ತೋರಿಸಿದ.
ನಾಳೆ ರೆಡಿಯಾಗಿರೋ, ನಂದೂನ ಕರೆದುಕೊಂಡು ಹೋಗೋಣ, ಡಾಕ್ಟರ್ ನಿರಂಜನ್ ಅವರನ್ನು ಬರುವುದಕ್ಕೆ ಹೇಳು ಎಂದೇಳಿ ಗೋಕುಲ್ ಮೊಬೈಲ್ ನಂಬರ್ ಫೀಡ್ ಮಾಡಿಕೊಂಡು ಹೊರಟವನಿಗೆ ತುಸು ನೆಮ್ಮದಿ ಸಿಕ್ಕಿತು. ಗೋಕುಲ್ ನನ್ನನ್ನ ಹುಚ್ಚಿ ಅಂದುಕೊಂಡಿದ್ದಾರಾ? ಅದಕ್ಕೆ ಡಾಕ್ಟರ್ ಹತ್ತಿರ ತೋರಿಸಿದ್ದ. ರೂಮೊಳಗೆ ಗೋಕುಲ್ ಬರುವುದನ್ನೇ ಕಾಯುತ್ತಾ ಅವನನ್ನು ಆರೋಪಿಸಿದಳು. ಎಲ್ಲ ನಾಳೆ ಹೇಳ್ತೀನಿ, ರೆಡಿ ಆಗೋ, ಎಲ್ಲೋ ಕರೆದುಕೊಂಡು ಹೋಗ್ತೀನಿ ಎಂದು ಬೆನ್ನು ತಟ್ಟಿ ಹೊರಗೆ ಹೋದ. ಬೆಳಗ್ಗೆ ನಂದು ಗೋಕುಲ್ ಹೊರಟರು. ಮಾರ್ಗದ ಮಧ್ಯದಲ್ಲಿ ನಿಶಾಂತ್ ಅವರನ್ನು ಕೂಡಿಕೊಂಡ. ಎಲ್ಲೋಗ್ತಿದೀವಿ ಎಂದು ನಂದು ಕೇಳಿದರೂ ಇಬ್ಬರ ಬಳಿ ಉತ್ತರವಿಲ್ಲ. ಸುದೀರ್ಘ ಪಯಣ ನಂದಿನಿಗೆ ಬೋರೆನಿಸಿತು. ಸುಮ್ಮನೆ ಕಿಟಕಿ ಹೊರಗೆ ನೋಡುತ್ತಾ ಕುಳಿತಳು. ಮುಂಬೈಗೆ ಹೋದ ನಂತರ ನಿರಂಜನ್ ಮನೆಗೆ ಭೇಟಿ ಕೊಟ್ಟರು. ಹೆಚ್ಚು ಮಾತಿಲ್ಲದೆ ಮೌನದ ಮೊರೆ ಹೋದಳು. ನಿರಂಜನ್ ನನ್ನನ್ನು ಭೇಟಿ ಮಾಡಲು ಬರ ಹೇಳಿದ್ರಾ? ಸಂಶಯ ಬಂದಿತವಳಿಗೆ. ಆದರೆ ಅವರು ಯಾವುದೇ ಮುಖ್ಯ ವಿಷಯ ಮಾತಾಡಲೇ ಇಲ್ಲ. ಏನು ನನ್ನಿಂದ ಎಲ್ಲ ಗುಟ್ಟು ಮಾಡುತ್ತಿದ್ದಾರೆ ಅಂದುಕೊಂಡಳು. ಕಾರ್ ನಾಲ್ಕು ಜನರನ್ನು ಹೊತ್ತು ಕಾಡುದಾರಿಯಲ್ಲಿ ಸಾಗಿತು. ಊಟ ಮಾಡಿದ ತಕ್ಷಣದ ಪ್ರಯಾಣಕ್ಕೆ ಕಾಡುದಾರಿ, ಅದರಿಂದ ಕುಲುಕುತ್ತಾ ತೂಗಾಡುತ್ತಿತ್ತು. ಅದು ಅವಳಿಗೆ ತೊಟ್ಟಲಿಗೆ ಹಾಕಿ ತೂಗಿದಂತಾಯಿತು. ನಿದ್ರೆ ಹೋದಳು. ಕಾರ್ ಚಲಿಸದೆ ನಿಂತದ್ದನ್ನು ನಿದ್ದೆಗಣ್ಣಲ್ಲಿ ಅರಿತು ಕಣ್ಣು ತೆರೆದಳು. ಅದೇ ಕಾಡು, ಅದೇ ದೊಡ್ಡ ಮರಗಳು. ಯಾವುದನ್ನು ಮರೆಯಬೇಕೆಂದು ಪ್ರಯತ್ನಿಸುತ್ತಿದ್ದಳೋ ಅದೇ ಕಣ್ಣು ಮುಂದೆ ಬಂದು ನಿಂತಿದೆ. ಬಾಗಿಲು ತೆರೆದು ಹೊರಬಂದಳು. ಸುತ್ತ ಕಣ್ಣಾಡಿಸಿದಳು. ಅಲ್ಲಿ ಯಾವುದೇ ಕೆಡ್ಡವಿಲ್ಲ. ಸಮತಟ್ಟಾದ ನೆಲ. ರಾಚಪ್ಪ ಇವರನ್ನೇ ನೋಡುತ್ತಿದ್ದ. ಹೇ ಪುಲಿಯೋಗ್ರೆ ಕರೆದಂತಾಯಿತು. ತಿರುಗಿ ನೋಡಿದಳು. ಯಾರೂ ಇಲ್ಲ. ಹಿಂದೆಯಿಂದ ಚಪ್ಪಾಳೆ ತಟ್ಟಿ ಇಲ್ನೋಡು ಮಜ್ಜಿಗೆ ಹುಳಿ ಎಂದು ಕರೆದಂತಾಯಿತು. ಮತ್ತೆ ತಿರುಗಿ ನೋಡಿದಳು. ಯಾರೂ ಇಲ್ಲ. ಅದು ನೀರಜ್ ಧ್ವನಿ ಅನಿಸಿ ಮುಖ ಮುಚ್ಚಿ ಬಿಕ್ಕಿ ಬಿಕ್ಕಿ ಅತ್ತಳು. ಕೆಳಗೆ ಕುಸಿದು ಮಂಡಿ ಹೂರಿದಳು. ಗೋಕುಲ್ ಅವಳನ್ನೇ ನೋಡುತ್ತಿದ್ದ. ಬಿದ್ದಳೆಂದು ಆಸರೆಗೆ ಅವಳನ್ನು ಹಿಡಿಯಲು ಹೋದ. ನಿಶಾಂತ್ ಅವನನ್ನು ತಡೆದ. ಅವರ ಪಾಡಿಗಿರಲು ಬಿಡಿ, ಅತ್ತು ಮನಸ್ಸು ಹಗುರ ಮಾಡಿಕೊಳ್ಳಲಿ. ಭುಜದ ಮೇಲೆ ಕೈಯಿರಿಸಿ ಸಮಾಧಾನಿಸಿದ. ತಡೆದಿಟ್ಟಿದ್ದ ದುಃಖ ಕಣ್ಣೀರ ರೂಪದಲ್ಲಿ ಕಡಲ ಅಲೆಯಂತೆ ನುಗ್ಗಿತು. ಇಳಿಸಂಜೆ ಸೂರ್ಯ ಪಡುವಣದ ತಾಯಿ ಗರ್ಭಕ್ಕೆ ಜಾರಿಕೊಳ್ಳಲು ಅವಣಿಸುತ್ತಿದ್ದ. ತಡ ಆಗಬಹುದೆಂದು ಹೋಗಿ ಸಮಾಧಾನಿಸುವಂತೆ ನಿಶಾಂತ್ ಗೋಕುಲ್ಗೆ ಕಣ್ಣಲ್ಲೇ ಹೇಳಿದ. ನಂದು, ಸಮಾಧಾನ ಮಾಡಿಕೋ. ಸಾವು ಎಲ್ಲರನ್ನೂ ಬೆಂಬಿಡದೆ ಕಾಡುತ್ತದೆ. ವಿಧಿಗೆ ಯಾರೂ ಹೊರತಾಗಿಲ್ಲ. ಇವತ್ತು ಅವನು ಹೋಗಿದ್ದಾನೆ, ನಾಳೆ ನಾವು ಹೋಗುತ್ತೇವೆ ಅಷ್ಟೇ. ದೈಹಿಕವಾಗಿ ನಮ್ಮಿಂದ ದೂರಾದರೇನೋ, ಅವನ ನೆನಪು ನಮ್ಮ ಮನಸ್ಸಲ್ಲಿ ಅಜರಾಮರ.
ನೀರಜ್ ನಮ್ಮೊಂದಿಗೆ ಸದಾ ಇರುತ್ತಾನೆ. ನೀನು ಅತ್ತಾಗ ಕಣ್ಣೀರಾಗಿ ಬಂದು ನಿನಗೆ ಸಾಂತ್ವನ ಹೇಳುತ್ತಾನೆ. ನಕ್ಕಾಗ ತುಟಿಯ ಮೇಲೆ ನಗುವಾಗಿ ಅರಳುತ್ತಾನೆ. ಸಂತಸದಲ್ಲಿರಲಿ ದುಃಖದಲ್ಲಿರಲಿ ಪ್ರತಿಕ್ಷಣವೂ ನಿನ್ನೊಂದಿಗೆ ಇರುತ್ತಾನೆ. ನಿನಗೆ ಅವನು ನೀಡಿರುವ ಪುನರ್ಜನ್ಮವಿದು. ಎಲ್ಲರಲ್ಲೂ ಖುಷಿ ಹುಡುಕುತ್ತಿದ್ದವ ನೀನು ಅವನ ನೆನೆದು ಅತ್ತರೆ ಅವನ ಆತ್ಮಕ್ಕೆ ಶಾಂತಿ ಸಿಗುತ್ತಾ? ಎದ್ದೇಳು ಹೋಗೋಣ. ಅವನಂದು ಬಾರದ ಲೋಕಕ್ಕೆ ಹೋಗಿರಬಹುದು. ಅವನ ಸವಿನೆನಪುಗಳು ಪ್ರತಿಕ್ಷಣವೂ ನಮ್ಮೊಂದಿಗಿರುತ್ತದೆ. ಅವಳನ್ನು ಎದೆಗೆ ಹಾನಿಸಿಕೊಂಡು ನೆತ್ತಿ ಸವರಿದ. ಅವಳ ಕಣ್ಣೀರು ಅವನ ಅಂಗಿಯನ್ನು ಹಸಿ ಮಾಡಿತು. ಕಣ್ಣೀರು ತೊಡೆದುಕೊಂಡು ಎದ್ದು ನಿಂತಳು. ರಾಚಪ್ಪನ ಬಳಿ ಬಂದು ಅವರ ಕೈ ಹಿಡಿದು ಕಣ್ಣಿಗೆ ಹೊತ್ತಿಕೊಂಡು ಬಿಕ್ಕಿದಳು. ರಾಚಪ್ಪ ಬಾಯಿ ತೆರೆಯಲಿಲ್ಲ. ತಲೆ ಸವರಿ ಸಾಂತ್ವಾನಿಸಿದರು. ಹಣದ ಒಂದು ಕಂತೆ ರಾಚಪ್ಪನ ಕೈಗಿಡುತ್ತಾ, ಈ ಕೆಲಸ ಬಿಟ್ಟು ಬೇರೆ ಕೆಲಸ ನೋಡಿಕೊಳ್ಳಿ. ಪ್ರಾಣಿ ಹಿಂಸೆ ಮಹಾಪಾಪ. ಹಣ ಸಹಾಯ ಬೇಕಿದ್ರೆ ಸಂಕೋಚವಿಲ್ಲದೆ ಕೇಳಿ. ಬೇಡವೆಂದು ಹೇಳಲು ಬಾಯಿ ತೆರೆಯುತ್ತಿದ್ದವನಿಗೆ ಹಿಂದೆಯಿಂದ ಗೋಕುಲ್ ತುಟಿ ಮೇಲೆ ಬೆರಳಿಟ್ಟು ಏನು ಮಾತಾಡಬೇಡಿ, ತೆಗೆದುಕೊಳ್ಳಿ ಎಂದು ಕಣ್ಣಿನಲ್ಲೇ ಬೇಡಿಕೊಂಡ. ಕಾಡು ಅದಾಗಲೇ ಅಂಧಕಾರ ತುಂಬಿಕೊಳ್ಳಲು ಕಾಯುತ್ತಿತ್ತು. ಕಾರು ಏರಲು ಬಂದವಳು ತಿರುಗಿ ನೋಡಿದಳು. ನೀರಜ್ ನಗುತ್ತಾ ಕೈ ಬೀಸುತ್ತಿರುವ ಹಾಗೆ ಭಾಸವಾಯಿತು. ಇದೇ ಕೊನೆ ಕಣ್ಣೀರು ನೀರಜ್, ಮತ್ತೆಂದೂ ನಿನ್ನ ನೆನಪು ಮಾಡಿಕೊಂಡು ಅಳುವುದಿಲ್ಲ. ಬದಲಿಗೆ ನಗುತ್ತಿರುತ್ತೇನೆ. ನಿನ್ನ ಆತ್ಮಕ್ಕೆ ಶಾಂತಿ ಸಿಗಲಿ. ನಿನ್ನ ಸುಂದರವಾದ ನಗುವನ್ನು ನನ್ನ ಮಕ್ಕಳಲ್ಲಿ ನೋಡುತ್ತೇನೆ. ಪ್ರತಿದಿನವೂ ನಿನ್ನ ನೆನಪಿನೊಂದಿಗೆ ಆರಂಭವಾಗುತ್ತೆ. ನಿನ್ನ ನೆನಪು ಪ್ರತಿಕ್ಷಣವೂ ನನ್ನೊಂದಿಗಿರುತ್ತೆ. ದುಃಖದಲ್ಲೂ ನಗುತ್ತಾ ಮನದಲ್ಲೇ ನುಡಿದಳು. ಕಾರ್ ಬೆಂಗಳೂರು ಕಡೆ ಪ್ರಯಾಣ ಬೆಳೆಸಿತು. ಪಡುವಣದ ನೇಸರ ಅವಳ ಕಣ್ಣೀರಿಗೆ ಕರಗಿ ಹೋದ. ಮತ್ತೆ ಮೂಡಣದಲ್ಲಿ ಉದಯಿಸಿ ನಂದಿನಿಳ ಸುಂದರ ನೂತನ ಬದುಕಿಗೆ ಶುಭ ದಿನದ ಮುನ್ನುಡಿ ಬರೆಯಲು. ಈ ಒಂದು ಕತೆ ನಿಮಗೆ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಕಾಮೆಂಟ್ ಮಾಡೋದನ್ನ ಮರಿಬೇಡಿ. ಇನ್ನು ಯಾರೆಲ್ಲ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. Thanks for watching this video.